ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ವಿಶ್ವಸುನಾಮ ಸಂವತ್ಸರ ದಕ್ಷಿಣಾಯನ ಮಾರ್ಗಶಿರ ಮಾಸ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗಿನ ವಾರದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಈ ವಾರದಲ್ಲಿ ಯಾವ ರಾಶಿಗಳು ಎಚ್ಚರಿಕೆ, ಹಣಕಾಸು, ವಹಿವಾಟುಗಳು, ವಿದ್ಯಾಭ್ಯಾಸ ಯಾವ ರೀತಿ ಇರ್ತಕ್ಕಂಥದ್ದು ಒಂದು ಪಕ್ಷಿ ನೋಟದ ತತ್ವ. ಗ್ರಹಗಳ ಬದಲಾವಣೆ, ಹಾಗೆ ಗ್ರಹಗಳ ಯಾವುದಾದ್ರೂ ಬದಲಾವಣೆ ಮತ್ತೆ ಯಾವ ವಕ್ರನಾಗ್ತಾ ಇದ್ದಾನೋ, ಗ್ರಹಗಳು ಹೇಗಿದ್ದಾವೆ, ಇವನ್ನ ಒಂದು ಪಕ್ಷಿ ನೋಟವಾಗಿ ನೋಡೋದಾದ್ರೆ, ಕೇತು ಯಥಾಸ್ಥಿತವಾಗಿ ಸಿಂಹರಾಶಿಯಲ್ಲಿ ಸ್ಥಿತವಾಗಿದ್ದಾನೆ, ಗುರು ವಕ್ರನಾಗಿ ಉಚ್ಚನಾಗಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ನೋಡಿ, ಇಲ್ಲಿ ಒಂದು ಒಂದು ಬಹಳ ವ್ಯತ್ಯಾಸಗಳು ಏನಾಗ್ತದೆ ಅಂದರೆ, ಕುಜ, ಸೂರ್ಯ ಮತ್ತು ಶುಕ್ರ ಒಂದೇ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ಶುಕ್ರ ಸಹಿತವಾಗಿ ಇಪ್ಪತ್ತಾರನೇ ತಾರೀಕು ತುಲಾರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಆದರೆ ಇಪ್ಪತ್ತ ನಾಲ್ಕನೇ ತಾರೀಕು ಗುರು ಗುರು ಅಂದರೆ ಇಪ್ಪತ್ತ ನಾಲ್ಕನೇ ತಾರೀಕು ಬುಧ ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥದ್ದು ವಾಪಸ್ ತುಲಾ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಿಮ್ಮುಖ ಚಾಲನೆ ವಾಪಸ್ ಬರ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಈ ಒಂದು ಬುಧನ ತುಲಾರಾಶಿಯ ಪ್ರವೇಶ ಇಪ್ಪತ್ತ ನಾಲ್ಕನೇ ತಾರೀಕು ಆಗ್ತಕ್ಕಂಥದ್ದು ಇರ್ತದೆ. ಅದೇ ಶುಕ್ರ ಇಪ್ಪತ್ತಾರಕ್ಕೆ ವೃಶ್ಚಿಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಸೂರ್ಯ ಈಗಾಗಲೇ ಬದಲಾವಣೆಯನ್ನು ತಗೊಂಡಿರ್ತಕ್ಕಂಥದ್ದಿದೆ. ಹಾಗೆ ರಾಹು ಸ್ಥಿತವಾಗಿರ್ತಕ್ಕಂಥದ್ದು ಕುಂಭರಾಶಿಯಲ್ಲಿ, ಶನಿ ವಕ್ರನಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಚಂದ್ರ ಧನುರಾಶಿಯಿಂದ ಕುಂಭರಾಶಿಗೆ ಪ್ರವೇಶದ ಕಾಲ, ಅಂದರೆ ಮಕರ ರಾಶಿಯಿಂದ ಚಂದ್ರ ಮೀನರಾಶಿಯವರೆಗೂ ಪಂಚಕದ ಕಾಲ ಅಂತ ಕೇಳ್ತೀವಿ. ಈ ಪಂಚಕದ ಕಾಲದಲ್ಲಿ ನಾನು ಈಗಾಗಲೇ ಹೇಳ್ತಾ ಇದ್ದೆ, ಈ ಪಂಚಕಾಲದಲ್ಲಿ ಸಾವು ವೃದ್ಧಿ ಆಗಬಾರ್ದು. ಅಂದರೆ ಏನಾದರೂ ಮರಣ ಹೊಂದಿದಾಗ ಧನಿಷ್ಠ ಪಂಚಕ ಇವೆಲ್ಲ ನೋಡ್ತೀವಿ. ಧನಿಷ್ಠದಿಂದ ಮಕ್ ಧನಿಷ್ಠ ಪಂಚಕ, ಧನಿಷ್ಠದಿಂದ ಧನಿಷ್ಠ ನಕ್ಷತ್ರ, ಶ್ರವಣ, ಹಾಗೆ ಬರ್ತಕ್ಕಂಥ ರಾಹುವಿನ ನಕ್ಷತ್ರ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ, ಇಲ್ಲಿವರೆಗೂ ಕೂಡ ನಾವು ಏನಾದರೂ ಮರಣ ಹೊಂದಿದಂಥ ಸಂದರ್ಭದಲ್ಲಿ ಮಕರದಿಂದ ಮೀನದವರೆಗೆ ಮಕರ ಏನಾದರೂ ಒಬ್ಬ ಮನುಷ್ಯ ತೀರ್ಕೊಂಡು ಹೋಗಿದ್ದಾನೆ ಅಂದರೆ ಪಂಚಕದ ಕಾಲ, ಅದಕ್ಕೆ ಮೂರು ತಿಂಗಳು ಆರು ತಿಂಗಳು ಮನೆ ಬಿಡಬೇಕು, ಎಕ್ಸೆಟ್ರಾ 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 ಎಲ್ಲ ಹೇಳ್ತೀವಿ. ಆ ಪಂಚಕವನ್ನು ವೃದ್ಧಿಯನ್ನು ಕಟ್ ಮಾಡಬೇಕು ಅಂತಕ್ಕಂಥದ್ದು ಆ ಉದ್ದೇಶದಿಂದ ಮನೆಯ ತ್ಯಾಗವನ್ನು ಮಾಡಿ, ಅಥವಾ ರುದ್ರ ಹೋಮ, ರುದ್ರ ಪಠಣೆಗಳು, ರುದ್ರಾಭಿಷೇಕ ಮನೆಯಲ್ಲಿ, ಅಥವಾ ನಲವತ್ತೆಂಟು ದಿನಗಳ ಕಾಲ ಈ ಎಳ್ಳಿನ ಎಣ್ಣೆಯ ಬತ್ತಿಯ ದೀಪವನ್ನು ಉರಿಸ್ತಕ್ಕಂಥದ್ದು, ಇರ್ತಕ್ಕ ವ್ಯಕ್ತಿ ತೀರ್ಕೊಂಡು ಹೋಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ, ಇವೆಲ್ಲ ಏನು ಮಾಡುತ್ತೆ ಅಂದರೆ ತಿಲ ಹೋಮ, ಇವೆಲ್ಲ ಕೆಲವೊಂದು ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳ್ತೀವಿ. ಎಕ್ಸ್ಪೆಷಲಿ ರುದ್ರ ಹೋಮ ಈ ಪಂಚಕವನ್ನು ಬ್ರೇಕ್ ಮಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಇರ್ತದೆ. ಹಾಗೆ ಕೆಲವೊಬ್ಬರು ಆಪ್ಷನ್ಸ್ ಇಲ್ದರೆ ಇರ್ತಕ್ಕಂಥವ್ರು ಮನೆಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಇವೆಲ್ಲ ಪಂಚಕದ ಕಾಲದ ತತ್ವ. ನಿಮಗೆ ಆ ವಿಡಿಯೋಸ್ನ ನಾನು ಮಾಡಿದ್ದೇನೆ, ನೀವು ನೋಡ್ಬೋದು ನನ್ನ ಪೇಜಲ್ಲಿ. ಚಂದ್ರ ಮಕರ ರಾಶಿಯಿಂದ ಅಂದರೆ ಚಂದ್ರ ಧನುರಾಶಿಯಿಂದ ಕುಂಭರಾಶಿಗೆ ಈ ಒಂದು ವಾರದಲ್ಲಿ ಪ್ರವೇಶ ಬರ್ತಕ್ಕಂಥದ್ದು ಮೂಲ ನಕ್ಷತ್ರ, ಹಾಗೆ ಪೂರ್ವಾಷಾಢ, ಉತ್ತರಾಷಾಢ ನಕ್ಷತ್ರ, ಶ್ರವಣ ನಕ್ಷತ್ರ, ಹಾಗೆ ಧನಿಷ್ಠ, ಶತಭೀಷ ನಕ್ಷತ್ರ, ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಈ ವಾರದ ಸಂಚಾರವನ್ನು ಕೊನೆಗೊಳಿಸ್ತಾ ಇದ್ದಾನೆ. ಹಾಗಾಗಿ ದ್ವಾದಶ ರಾಶಿಗಳ ಒಂದೊಂದು ರಾಶಿವರೆಗೆ ಹೇಗೆ ವಾರದ ಫಲ ಇರ್ತದೆ ಕನಿಷ್ಠ ನಾವು ಒಂದು ಸರಳವಾಗಿ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಮೇಷರಾಶಿಯವರಿಗೆ ಮೊದಲು ಈ ವಾರದ ಸಂಚಾರ ಬುಧ ಅಂದರೆ ಅರ್ಥಾತ್ ಚಂದ್ರ ಒಂಬತ್ತು ಹತ್ತು ಹನ್ನೊಂದರ ಸ್ಥಾನದಲ್ಲಿ ಹಾದು ಹೋಗ್ತದೆ. ಈ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ತೃತೀಯ ಹಾಗೆ ಷಷ್ಠಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಅಷ್ಟಮ ಸ್ಥಾನದಲ್ಲಿದ್ದಾನೆ. ಧನಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ನಷ್ಟ ಸ್ಥಾನದಲ್ಲಿ ಶನಿ ವಕ್ರನಾಗಿರ್ತಕ್ಕಂಥದ್ದು. ನೋಡಿ, ಚಂದ್ರನ ನಕ್ಷತ್ರಗಳು ಕೂಡ ನಾವು ಒಂದೊಂದಾಗಿ ವಿಶ್ಲೇಷಣೆಯನ್ನು ಮಾಡ್ಕೊಂಬಂದ್ರು ಸಹಿತವಾಗಿ ಇಲ್ಲಿ ಮೊದಲು ನಕ್ಷತ್ರ ಮೂಲ ನಕ್ಷತ್ರದಿಂದ ಹೋಗ್ತದೆ. ಬಹಳ ಮುಖ್ಯ. ತೀರಾ ಯಾವುದೇ ವಿಚಾರಗಳನ್ನು ಅತಿಯಾಗಿ ತಗೊಳ್ಳೋದು ಬೇಡ. ಮೇಷರಾಶಿಯಲ್ಲಿರ್ತಕ್ಕಂಥ ಸ್ವಲ್ಪ ಯೋಚನೆ ಮಾಡ್ಕೊಂಡು ತಗೊಳ್ಳಿ. ಅತಿಯಾಗಿ ಇನ್ವಾಲ್ವ್ಮೆಂಟು, ಅತಿಯಾಗಿ ಕ್ರಿಬ್ಬಿಂಗು, ಅತಿಯಾಗಿ ನಂಬೋದು, ಇದು ಸ್ವಲ್ಪ ನಿಮಗೆ ನಷ್ಟವನ್ನು ಮಾಡ್ತದೆ. Be careful. ಇದು ಸ್ವಲ್ಪ ಮಟ್ಟಿಗೆ ಎಚ್ಚರವಾಗಿರಬೇಕು. ಯಾವುದೇ ಕಾ ಎಲ್ಲ ಕಡೆಯಿಂದ ಸಮಸ್ಯೆಗಳು ಪ್ರಾರಂಭ ಆಗ್ಬೋದು, ಮೋಸ ಹೋಗ್ತಕ್ಕಂಥದ್ದಿರ್ಬೋದು, ಅತಿ ಎಮೋಷನಲ್ ಆಗ್ಬೋದು, ಇವೆಲ್ಲವನ್ನು ಕೊಡ್ತದೆ. ಆದರೆ ಮೇಷರಾಶಿಯಲ್ಲಿರ್ತಕ್ಕಂಥ ರಿಸರ್ಚಲ್ಲಿರ್ತಾರೆ, ಜ್ಯೋತಿಷ್ಯವನ್ನು ಕಲಿತಾ ಇದ್ದಾರೆ, ಅಥವಾ ಏನೋ ಒಂದು ವಿಶೇಷವಾಗಿ ಒಂದು ಥೀಮ್, ನೀವು ಇದನ್ನು ರಿಸರ್ಚಲ್ಲಿದ್ದೀರಿ, ಸೈಂಟಿಸ್ಟ್ ಆಗಿದ್ದೀರಿ, ಇವ್ರಿಗೆಲ್ಲರಿಗೂ ತೂ ಕೂಡ is a very best time ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ. ರಿಸರ್ಚಲ್ಲಿರ್ತಕ್ಕಂಥವ್ರಿಗೆ the best time, ಭೂಮಿಯ ವಿಚಾರದಲ್ಲಿ ಬೆಸ್ಟ್ ಟೈಮ್, ತಂದೆಯ ಆಸ್ತಿ ಹನ್ನೆರಡು ಮನೆ ಬರಬೇಕಾದ ಬೆಸ್ಟ್ ಟೈಮ್, ಹನ್ನೆರಡು ನೀವು ಸಂಪಾದನೆ ಮಾಡಿಲ್ದಲೇ ಇರತಕ್ಕಂಥ ದ್ರವ್ಯಗಳು ಅಂತ ನೋಡಿ, ಅವೆಲ್ಲ ಬರ್ತಕ್ಕಂಥದ್ದು ಅಷ್ಟಮ ಸ್ಥಾನದ ಫಲ. ತೀರಾ ಎಮೋಷನ್ ಆಗೋದು ಬೇಡ. ಆದಷ್ಟು ಕೂಡ ಎಷ್ಟು ಶುಭವಿದೆಯೋ ಅಷ್ಟೇ ಕೂಡ ಅಶುಭವಿರ್ತಕ್ಕಂಥದ್ದು ಮೇಷರಾಶಿಯವರಿಗೆ ಈ ವಾರ ತೋರಿಸ್ತದೆ.
ಚಂದ್ರನ ಒಂದು ಸ್ಥಾನ ಬದಲಾವಣೆ ಇವೆಲ್ಲ ಶುಭವನ್ನು ತೋರಿಸಿದ್ರು ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಎಕ್ಸೈಟ್ಮೆಂಟನ್ನು ಅತಿಯಾದದ್ದನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು is a very important. ಆದಷ್ಟು ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಬಿಸ್ನೆಸ್ ಮನ್ ಆಗಿರ್ಬೋದು, ವೈವಾಹಿಕ ಜೀವನರಾಗಿರ್ಬೋದು, ಯಾವುದೇ ಕ್ಷೇತ್ರದಲ್ಲಿದ್ದೀರೋ ಎಲ್ಲ ಕ್ಷೇತ್ರದವರು ಸ್ವಲ್ಪ ಜಾಗರೂಕತೆಯನ್ನು ನೋಡ್ಕೋಬೇಕು. ಆದಷ್ಟು ಮೇಷರಾಶಿಯಲ್ಲಿರ್ತಕ್ಕಂಥವರು ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಈ ಒಂದು ಸಂದರ್ಭಗಳಲ್ಲಿ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಸೂರ್ಯನ ಒಂದು ಅಂಶ ಅಷ್ಟಮ ಸ್ಥಾನದಲ್ಲಿದ್ದಾನೆ. ಗೋಧಿಯ ಪಾಯಸವನ್ನು ಹಂಚಿ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಹಾಗೆ ವೃಷಭ ರಾಶಿಯವರಿಗೆ ಈ ವಾರದ ಫಲ ಹೇಗಿರುತ್ತೆ ನೋಡೋಣ. ನೋಡಿ, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಕ್ರ ಸಹಿತವಾಗಿ ಈ ಇಪ್ಪತ್ತ ಆರನೇ ತಾರೀಕು ಅಷ್ಟಮ ಸ್ಥಾ ಸಪ್ತಮ ಸ್ಥಾನಕ್ಕೆ ಬರ್ತಿದ್ದಾನೆ. ಆರರ ಸ್ಥಾನ ಶುಕ್ರ ಸ್ವಸ್ಥಾನದಲ್ಲಿದ್ದ, ಚಂದ್ರ ಸಹಿತವಾಗಿ ಅಷ್ಟಮ ನವಮ ದಶಮದಲ್ಲಿ ಅದು ಹೋಗ್ತದೆ. ಮೂಲಾ ನಕ್ಷತ್ರದಲ್ಲಿ ಅದು ಹೋಗ್ಬೇಕಾದಂಥ ಸಂದರ್ಭ. ಬಟ್ ವೃಷಭ ರಾಶಿ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಸಪ್ತಮ ಸ್ಥಾನದಲ್ಲಿ ಗ್ರಹಗಳು, ಕೇಂದ್ರ ಭಾವದಲ್ಲಿ ಗ್ರಹಗಳು ಹೆಚ್ಚಿದ್ದಾವೆ, ಬಲ ಜಾಸ್ತಿ ಕೇಂದ್ರ ಭಾವದಲ್ಲಿರ್ತಕ್ಕಂಥದ್ದು. ಲಾಭಸ್ಥಾನದಲ್ಲಿ ವಕ್ರನಾಗಿ ಶನಿ, ದಶಮ ಸ್ಥಾನದಲ್ಲಿ ರಾಹು, ರಾಹುವಿನ ನಕ್ಷತ್ರದಲ್ಲೂ ಕೂಡ ಅದು ಹೋಗ್ತದೆ, ಕೇತುವಿನ ನಕ್ಷತ್ರದಲ್ಲಿ ಅದು ಹೋಗ್ತದೆ, ಚಂದ್ರನ ನಕ್ಷತ್ರದಲ್ಲಿ ಅದು ಹೋಗುತ್ತೆ, ಸೂರ್ಯನ ನಕ್ಷತ್ರದಲ್ಲಿ ಕೂಡ ಅದು ಹೋಗ್ತದೆ. ಸಪ್ತಮ ಸಪ್ತಮ ಸಪ್ತಮ. ಇಲ್ಲಿ ವ್ಯಾಪಾರ ವಹಿವಾಟುಗಳು, ಕಾಮನೆಗಳು ಇವೆಲ್ಲ ಕೂಡ ಈಡೇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಬಟ್ ಒನ್ ಥಿಂಗ್, ಸಪ್ತಮ ಸ್ಥಾನ ಕೆಲವೊಂದು ಬಾರಿ ಅವಮಾನಗಳನ್ನು ತರುತ್ತೆ, ಅದನ್ನು ಸರಿಯಾಗಿ ನೋಡ್ಕೋಬೇಕು. ಆದರೆ ನೋಡಿ, ತೀರಾ ನಂಬತಕ್ಕಂಥದ್ದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಬಟ್ ಅಫ್ಕೋರ್ಸ್ ವ್ಯಾಪಾರಸ್ಥರಿಗೆ ಆಗಿರ್ಬೋದು, ಅಥವಾ ಈ ಒಂದು ಹೊಸದಾಗಿ ಮಾಡ್ತಕ್ಕಂಥ ಪಾರ್ಟ್ನರ್ಶಿಪ್ಪಲ್ಲಾಗಿರ್ಬೋದು, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಎರಡರ ಅಧಿಪತಿ ಆಗಿರ್ತಕ್ಕಂಥದ್ದು ಈಗ ಪ್ರೆಸೆಂಟ್ ಸಪ್ತಮ ಸ್ಥಾನದಲ್ಲಿದ್ದಾನೆ. ಅದು ತದ ಈ ಇಪ್ಪತ್ನಾಲ್ಕಿಗೆ ವಾಪಸ್ ಕೂಡ ತುಲಾರಾಶಿಗೆ ಬರುತ್ತೆ. ಪಾರ್ಟ್ನರ್ಶಿಪ್ is break, ಸ್ವಲ್ಪ ನೋಡ್ಕೋಬೇಕಲ್ಲಿ, ಬಿ ಕೇರ್ಫುಲ್. ಸಪ್ತಮ ಪಂಚಮಾಧಿಪತಿ ಆರರ ಸ್ಥಾನ. ಈ ಒಂದು ಪಾರ್ಟ್ನರ್ಶಿಪ್ ವ್ಯವಹಾರವಿದೆ ಎಂದಾಗ ಜಾಗರೂಕರಾಗಿರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಬಹಳ ಮುಖ್ಯ.
ದುಡುಕಿನ ನಿರ್ಧಾರಗಳನ್ನು ಸ್ವಲ್ಪ ಕಡಿಮೆ ಮಾಡಬೇಕು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ, ತೊಂದರೆ ಇಲ್ಲ, ಅಡ್ಡಿ ಇಲ್ಲ. ಸಂಗಾತಿಯೊಳಗಿನ ಸಂಬಂಧಗಳು ಸರಿಯಾಗಿ ಇಟ್ಕೊಳ್ಳಿ, ಇದು ವೆರಿ ಇಂಪಾರ್ಟೆಂಟ್. ವೃಷಭ ರಾಶಿ ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ತೋರಿಸ್ತದೆ. ಇದನ್ನು ಜಾಗರೂಕರಾಗಿರಬೇಕು. ನೀವೇನಾದರೂ ವೃಷಭ ರಾಶಿಯವರಾಗಿದ್ದು ಟ್ರೇಡಿಂಗ್ ಆಡ್ತಿದ್ದೀರಿ ಅಂದರೆ ಸ್ವಲ್ಪ ಜಾಗರೂಕರಾಗಿ, ಸ್ವಲ್ಪ ಸಾಲ ಮಾಡಿ ಸಾ ಅಕಸ್ಮಾತ್ ನೀವೇನು ತುಂಬೋದು ಈ ವಾರ ಬರುತ್ತೆ ಅಂತಕ್ಕಂಥದ್ದು ಸ್ವಲ್ಪ ಟಫ್, ಭಾಳ ಟಫ್ ಆಗ್ತದೆ. ವೃಷಭ ರಾಶಿ ಸಾಧ್ಯವಾದಷ್ಟು ಜೆಂಟಲ್ ಮ್ಯಾನೇಜ್ಮೆಂಟಿಂದ ಕೆಲಸವನ್ನು ಮಾಡಬೇಕು. ಧನಸ್ಥಾನ ಧನಾಧಿಪತಿಯಾಗಿರತಕ್ಕಂಥದ್ದು ಸಪ್ತಮದಿಂದ ಅಷ್ಟಮ ಷಷ್ಠಕ್ಕೆ ಬರ್ತಾ ಇದ್ದಾನೆ. ಇದು ಒಳ್ಳೆಯ ಒಂದು ವಿಚಾರವಾದರೂ ಸಹಿತ ನೀವು ಬಂಡವಾಳವನ್ನು ಅಥವಾ ಕೆಲಸಗಳನ್ನು ಮಾಡಬೇಕಾದ್ರೆ ಸರಿಯಾಗಿ ಅನಲ್ ಅಂದರೆ ಸರಿಯಾಗಿ ಆಲೋಚನೆಗಳನ್ನು ಮಾಡಿ ಮಾಡಬೇಕಾಗುತ್ತೆ. ಬಟ್ ಅಫ್ಕೋರ್ಸ್ ವೃಷಭ ರಾಶಿ ಒಳ್ಳೆಯ ಸ್ಥಾನದಲ್ಲಿ ಶುಕ್ರ ಸಪ್ತಮ ಬಂದಿದ್ದಾನೆ. ಬಟ್ ಸಪ್ತಮ ಶುಕ್ರ ಕುಜ ಸೂರ್ಯ ಇವರೆಲ್ಲರೂ ಇದ್ದಾರೆ, ಸ್ವಲ್ಪ ನೋಡ್ಕೋಬೇಕು ನೀವು. ಅತಿಯಾದಂಥ ವ್ಯಾಮೋಹಗಳು, ಕಾಮನೆಗಳು ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. ಯಾವುದೇ ಕಾರಣಕ್ಕೂ ಪರಸ್ತ್ರೀ ವ್ಯಾಮೋಹ, ಪರಪುರುಷ ವ್ಯಾಮೋಹ ಸ್ವಲ್ಪ ಮಗೆ ಮುಖಭಂಗವನ್ನು ತರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. Be careful. But ಕೆಲಸದ ವಿಚಾರದಲ್ಲಿ ಸ್ವಲ್ಪ ಮೇಲುಗೈ ಸಾಧಿಸ್ತೀರಿ, ಬಿಸ್ನೆಸ್ಸಲ್ಲಿ ಮೇಲುಗೈ ಸಾಧಿಸ್ತೀರಿ, ಹಣಕಾಸಿನ ವಿಚಾರದಲ್ಲಿ ಶುಭತ್ವ ಇರ್ತದೆ. ಕೆಲವೊಂದು ಅವಮಾನಗಳನ್ನು ಆಗ್ತಕ್ಕಂಥದ್ದು ಇರೋದ್ರಿಂದ ಜಾಗರೂಕತೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಶನಿಯ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯವಾಗ್ತದೆ. ಶನಿಯ ದೇವಸ್ಥಾನಕ್ಕೆ ಹೋಗಿ ತದನಂತರ ಶಿವನ ಮಂದಿರವನ್ನು ಭೇಟಿ ಮಾಡಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮನೆಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದಷ್ಟು ಮಂಗಳವಾರಗಳಂದು ಕೆಂಪು ಕಲ್ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆಯೇ ಮಿಥುನ ರಾಶಿಯವರ ಈ ವಾರದ ಫಲ, ಮುಂದಿಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಹಿಂತೆಗಿತಕ್ಕಂಥದ್ದು. ಅಪ್ಪ ಕಷ್ಟ, ಸಾಲ ಆಗ್ತದೆ, ನಾನು ಈ ಕೆಲಸ ಮಾಡೋಕ್ಕೆ ಹೋದರೆ ಸಾಲ ಆಗುತ್ತೆ. ಕಮ್ ಟು ಫಿಫ್ತ್ ಹೌಸ್ ನೋಡಿ, ಎಷ್ಟು ಗ್ರಹಗಳು ನಮಗೆ ಒಂದು ದಾರಿಯನ್ನು ತೋರಿಸ್ತದೆ. ಅಫ್ಕೋರ್ಸ್ ನಾನೇನಾದರೂ ಸಾಲ ಮತ್ತೊಂದು ಮಾಡಿಕೊಂಡು ಮನೆ ಮತ್ತೊಂದು ಏನಾದರೂ ಮಾಡಿಕೊಂಡು ಹೋದರೆ business, but it's very tough subject ಅಂತ ಯೋಚನೆ ಬರ್ತದಲ್ಲಿ. ಕಮ್ ಬ್ಯಾಕ್ ಟು ಪೆವಿಲಿಯನ್, ಯೋಚನೆ ಮಾಡಿ ವಾಪಸ್ ಬಂದ್ಬಿಡ್ತೀರಿ. ಮಿಥುನ ರಾಶಿ ವ್ಯಾವಹಾರಿಕವಾಗಿ ಶುಭವಿದೆ, ನಿಧಾನ ಮಂದಗತಿಯಾಗ್ತದೆ. ಮಧ್ಯಭಾಗದಲ್ಲಿ ಆಲೋಚನೆಗಳನ್ನು ಮಾಡಿ ವಾಪಸ್ ಬರ್ತೀರಾ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಫೈನಲ್ ಆಗಿ ನೀವು ಕೆಲವೊಂದು ನಿರ್ಧಾರಗಳನ್ನ ತಗೊಳ್ಬೇಕಾದ್ರೆ ಸೋಲುಗಳಾಗ್ತಕ್ಕಂಥದ್ದು ಕೂಡ ಇರ್ತದೆ. ಅನಿವಾರ್ಯವಾಗಿ ಒಂದು ಬದಲಾವಣೆಯನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಕೆಲಸ ಅಥವಾ ಬಿಸ್ನೆಸ್ ಆಗ್ಬೋದು, ಯಾವುದಾದ್ರೂ ವಿಚಾರದಲ್ಲಿ ತಾವು ಬದಲಾವಣೆಗೆ ಆಕಾಂಕ್ಷಿಗಳಾಗಿ ಓಡ್ತೀರಿ.
ಈ ಬದಲಾವಣೆ ನಿಮಗೆ ಜೀವನ ಪರ್ಯಂತ ಶುಭವನ್ನು ತರ್ತಕ್ಕಂಥದ್ದಿರ್ತದೆ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಗುರುವಿನ ಸ್ಥಾನ ನೋಡ್ಕೊಳ್ಳಿ, ಗುರು ವಕ್ರನಾಗಿದ್ದಾನೆ. ಹಣಕಾಸು ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಸುಧಾರಿಸ್ಕೊಳ್ತಕ್ಕಂಥದ್ದು ಇರುತ್ತೆ. ನಿಧಾನ ಆಗ್ಬೋದು, ಬಟ್ ಸುಧಾರಿಸ್ಕೊಳ್ಳುತ್ತೆ ಖಂಡಿತ. ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ರಾಯರ ಆರಾಧನೆ ನಿಮಗೆ ತುಂಬ ಶುಭವನ್ನು ತರ್ತದೆ. ಇಲ್ಲಿ ಒಂಬತ್ತರ ಸ್ಥಾನ ರಾಹು, ದುರ್ಗಾ ಆರಾಧನೆ ಮಾಡಿ ಅಂತ ಪ್ರತಿ ಸರಿ ಹೇಳ್ತಾ ಇರ್ತೀನಿ. ಮಿಥುನ ರಾಶಿ ದುರ್ಗಾರಾಧನೆ, ದುರ್ಗಾ ದೇವಸ್ಥಾನಗಳು, ದುರ್ಗಾ ಕವಚ ಮಂತ್ರಗಳು ನಿಮಗೆ ಶುಭವನ್ನು ತರ್ತದೆ. ಒಂಬತ್ತರ ಸ್ಥಾನ ರಾಹು, ಮೋಸ ಮಾಡ್ತಕ್ಕಂಥ ಪ್ರವೃತ್ತಿ, ನೀವು ಡಿಪೆಂಡೆನ್ಸಿ ಆಗಿರ್ತಕ್ಕಂಥವ್ರು ಮೋಸ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ತರ್ತದೆ. ಸ್ವಲ್ಪ ಜಾಗರೂಕತೆ ಆಗಿರಬೇಕು. ಬಟ್ ನೀವು ರಾಶಿ ಅಧಿಪತಿ ಆಗಿರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ರೆ, ನೀವು ಸಹಿತವಾಗಿ ಮಿಥುನ ರಾಶಿಯವರು ತಾವು ನಂಬಿರ್ತಕ್ಕಂಥ ವ್ಯಕ್ತಿ ಮೇಲೆ ಟ್ರಸ್ಟನ್ನು ಇಡಬೇಕಾಗ್ತದೆ. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ನೇಹಿತರು, ಪ್ರೀತಿ ಪಾತ್ರರು ಯಾರು ನಿಮಗೆ ಸಮಸ್ಯೆಯನ್ನು ಮಾಡ್ತಕ್ಕಂಥ ಸಾಧ್ಯತೆಗಳಿದೆ ಅಂತ ನಿಮಗೆ ಆಲ್ರೆಡಿ ಚಂದ್ರನ ಸ್ಥಾನ ಶುಭವಿರೋದ್ರಿಂದ ಮಿಥುನ ರಾಶಿಯವ್ರಿಗೆ ಇನ್ಸ್ಟಿಟ್ಯೂಷನ್ಸ್ ಅಂತ ನೋಡ್ತೀವ. ಆ ಮಿಥುನ ರಾಶಿ ಬುದ್ಧಿ ತುಂಬ ಬುದ್ಧಿವಂತರು ಕೂಡ, ಹೀಗೆ ಆಗ್ತದೆ ಅಂತ ಕೆಲವೊಂದು ಅನಾಲಿಸಿಸ್ ಕೂಡ ಮಾಡ್ಬೋದು. ಅಂಥ ವಿಚಾರಗಳಲ್ಲಿ ತಾವು ಸರಿಯಾದಂಥ ಮಾರ್ಗವನ್ನು ತಗೊಳ್ಳಿ. ತುಂಬ ತಮ್ಮ ಯಾರು ಸೇವ್ ಮಾಡ್ತಕ್ಕಂಥ ವ್ಯಕ್ತಿಗಳಿದ್ದಾರೆ, ಪ್ರೊಟೆಕ್ಟರ್ ಇದ್ದಾರೆ, ಖಂಡಿತವಾಗಿ ತಾವು ಈ ವಿಚಾರವಾಗಿ, ಯಾಕೆಂದರೆ ಗುರು ಎರಡರ ಸ್ಥಾನ ಪಂಚಮಾಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಸಹಿತವಾಗಿ ಷಷ್ಠ ಭಾವಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿ ತಾವು ನಂಬಿರ್ತಕ್ಕಂಥ ವ್ಯಕ್ತಿ ಮೇಲೆ ಕೆಲವೊಂದು ಟ್ರಸ್ಟಡಿ ಅಲ್ಲಿ ಇಲ್ಲೀಗಲ್ ಆಗಿ ಅವ್ರನ್ನ ಅಂದರೆ ಸುಮ್ಮನೆ ಅಬ್ಯೂಸ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿಕ್ಕೆ ಹೋಗ್ಬೇಡಿ ಮಿಥುನ ರಾಶಿಯಲ್ಲಿರ್ತಕ್ಕಂಥ. ಇದು ನಿಮಗೆ ಸ್ವಲ್ಪ ಹಿನ್ನಡೆಯನ್ನು ತರ್ತದೆ. ಸಪ್ತಮಾಧಿಪತಿ ಎರಡರ ಸ್ಥಾನ ವಕ್ರನಾಗಿರೋದ್ರಿಂದ ಅವರ ಮಾನಸಿಕವಾಗಿ ಪೆಟ್ಟು ಬೀಳ್ತದೆ. ಆ ವಿಚಾರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿ. ಅತಿಯಾದಂಥ ಸ್ನೇಹದಿಂದ ತುಂಬ ಸಮಸ್ಯೆ ಬರ್ತಕ್ಕಂಥದ್ದು ಇರ್ತದೆ. ಸ್ನೇಹ ಮುರಿದು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರ್ತದೆ. ಫ್ರೆಂಡ್ಸನ್ನು ನಂಬ್ತಾ ಇದ್ದೀರಾ, ಬಿ ಕೇರ್ಫುಲ್ ಅಬೌಟ್ ಹಣಕಾಸು ವಿಚಾರ ಆಗಿರ್ಬೋದು, ಮತ್ತೊಂದು ವಿಚಾರ ಆಗಿರ್ಬೋದು. ಮಿಥುನ ರಾಶಿ ಸ್ವಲ್ಪ ಜಾಗರೂಕರಾಗಿ. ವಿದ್ಯಾರ್ಥಿ ವರ್ಗದವ್ರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರ್ತದೆ. ಮಿಥುನ ರಾಶಿಯವರು ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ ಕಟಕ ರಾಶಿಯವರ ಈ ವಾರದ ಫಲಾಫಲ ಆಗಿರ್ತಕ್ಕಂಥದ್ದು.
ನೋಡಿ, ಕಟಕ ರಾಶಿಯವರಿಗೆ ಆರು ಏಳು ಎಂಟರ ಸ್ಥಾನದಲ್ಲಿ ಅದು ಹೋಗ್ತದೆ. ವಾರದ ಮೊದಲ ಭಾಗದಲ್ಲಿ ನೀವು ಸ್ವಲ್ಪ ಮಟ್ಟಿಗೆ ಶುಭತ್ವ ಕಟಕ ರಾಶಿಯಲ್ಲಿರ್ತಕ್ಕಂಥ ಇರುತ್ತೆ. ಮೂಲ ನಕ್ಷತ್ರ ಸ್ವಲ್ಪ ಫ್ಯಾಮಿಲಿ ಅಥವಾ ಹಣಕಾಸಿನ ಡಿಟ್ಯಾಚ್ಮೆಂಟ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾವುದು ಕಟಕ ರಾಶಿಯಲ್ಲಿದ್ದಿರೋ ಅತಿಯಾಗಿ ತಮ್ಮ ಹಣಕಾಸು ಫ್ಯಾಮಿಲಿಯ ಬಗ್ಗೆ ತುಂಬಾ ಯೋಚನೆ ಮಾಡಿದ್ರೆ ಕಷ್ಟ. ನಾನು ಈಗಲೇ ಹೇಳಿದ್ದೀನಿ, ಸ್ವಲ್ಪ ಅದರ ಬಗ್ಗೆ ಆಲೋಚನೆಗಳನ್ನು ಕಡಿಮೆ ಮಾಡಿ ಕಾರ್ಯಪ್ರವೃತ್ತರಾಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಹಣಕಾಸು ಅಥವಾ ಫ್ಯಾಮಿಲಿಯಿಂದ ನೆಮ್ಮದಿ ಸಿಗೋದು ಕಷ್ಟ. ಸ್ವಲ್ಪ ಯೋಚನೆ ಮಾಡಿ, ತುಂಬಾ ಇನ್ವಾಲ್ವ್ಮೆಂಟ್ ಆಗಬೇಡಿ. ಇದು ಕೇತು ಎರಡರ ಸ್ಥಾನದಲ್ಲಿರ್ತಕ್ಕಂಥ ತತ್ವ. ಯಾರು ಕಟಕ ರಾಶಿಯಲ್ಲಿದ್ದೀರೋ ನೋಡಿ, ಗ್ರಹಗಳು ಸಹಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ ಪಂಚಮದಲ್ಲಿ ಸ್ಥಿತವಾಗಿದ್ದಾವೆ. ಪಂಚಮದಲ್ಲಿ ಕುಜ, ಪಂಚಮದಲ್ಲಿ ಸೂರ್ಯ, ಹಾಗೆ ಪಂಚಮದಲ್ಲಿ ಶುಕ್ರ, ಇವೆಲ್ಲ ಪಾದಾರ್ಪಣೆಯನ್ನು ಮಾಡ್ತದೆ. ಬುಧ ಸಹಿತವಾಗಿ ನಿಮಗೆ ಚತುರ್ಥ ಭಾವಕ್ಕೆ ಪಾದಾರ್ಪಣೆಯನ್ನು ಮಾಡುತ್ತೆ. ಕಟಕ ರಾಶಿಯವರಿಗೆ ವಾರದ ಮೊದಲ ಭಾಗದಲ್ಲಿ ಸ್ವಲ್ಪ ಶುಭ ಆಗ್ತಕ್ಕಂಥದ್ದು, ಮಧ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭ ಇರ್ತಕ್ಕಂಥದ್ದು, ಕೊನೆಯ ಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳನ್ನೇ ಜಾಸ್ತಿ ತೋರಿಸ್ತದೆ. ಬುಧ ಸಹಿತವಾಗಿ ಚತುರ್ಥ ಭಾವಕ್ಕೆ ಬರುತ್ತೆ. ತೃತೀಯಾಧಿಪತಿ ಚತುರ್ಥ ಭಾವ, ನಷ್ಟಾಧಿಪತಿ ಚತುರ್ಥ ಭಾವ, ಭೂಮಿಯ ವಿಚಾರದಲ್ಲಿ ನಷ್ಟವನ್ನು ಹೊಂದ್ತೀರಿ ಅಂತಕ್ಕಂಥದ್ದು ಇರುತ್ತೆ. ಹಾಗೆ ತುಂಬ ಪೊಸೆಸಿವ್ನೆಸ್ಸು, ತುಂಬ ಕೋಪದಿಂದ ಕೆಲವೊಂದು ಸಾಂಸಾರಿಕ ಕೆಲವೊಂದು ಬಾರಿ ಕ್ಯಾಮ್ ಸಾಂಸಾರಿಕ ಜೀವನದಲ್ಲಿ ಕೂಡ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಕಾಂಪ್ರಮೈಸಿಂಗ್ ನೇಚರ್ನ ಕಟಕ ರಾಶಿಯವರು ಹೊಂದಿದ್ರೂ ಸಹಿತ, ಲಗ್ನದಲ್ಲೇ ಗುರು ಇದ್ದರೂ ಸಹಿತ, ಗುರು ವಕ್ರನಾಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಎದುರಿಸ್ತೀರಿ. ಗುರುಬಲವಿದೆ ಅಂತ ಏನಾದರೂ ಮಾಡಲಿಕ್ಕಾಗಲ್ಲ. ಕಟಕ ರಾಶಿಯವರು ಜಾಗರೂಕತೆಯಿಂದ ಇರತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಬಿಸ್ನೆಸ್ ಮ್ಯಾನ್ಗಳಿಗೆ ಒಂದು ರೀತಿಯಾಗಿ ಸಾಧಾರಣವಾಗಿರ್ತಕ್ಕಂಥ ಫಲ ಕಟಕ ರಾಶಿಯವರಿಗೆ ನಾವು ನೋಡಿದ್ವಿ ಈ ವಾರ. ಹಾಗೆ ಸಿಂಹರಾಶಿಯವರ ಫಲ, ಸಿಂಹರಾಶಿಯವರು ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು? ರಾಶಿ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಸ್ವಲ್ಪ ಶುಭತ್ವ, ಧೈರ್ಯ ಕುಜನೊಟ್ಟಿಗಿದ್ದಾಗ, ಬುಧನೊಟ್ಟಿಗಿದ್ದಾಗ ಬುದ್ಧಿ, ಆದರೆ ಶುಕ್ರನೊಟ್ಟಿಗೆ ಬಂದಾಗ ಶುಕ್ರ ಸಹಿತವಾಗಿ ಅಲ್ಲಿ ಸಂಗಾತಿ ಮತ್ತೊಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುಖವನ್ನು ಬಯಸ್ತಕ್ಕಂಥ ವಾರ ಕೂಡ. ಯಾರು ಸಿಂಹರಾಶಿಯಲ್ಲಿದ್ದಾರೋ ಆದಷ್ಟು ಸುಖವಾಗಿರ್ಬೇಕಪ್ಪ, ಯಾವ ತಂಡೆ ತಾಕತ್ತರು ಬೇಡ, ಯಾವುದು ಸಮಸ್ಯೆ ಬೇಡ, ನಾನು ಆರಾಮಾಗಿರಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥ ವಾರ, ಲಕ್ಸುರಿ ಲೈಫ್ ನೀಡ್ ಮಾಡಬೇಕು ಅಂತಕ್ಕಂಥ ವಾರ. ಹಾಗೆ ಸಾಧ್ಯವಾದಷ್ಟು ಯಾರು ಸಿಂಹರಾಶಿಯಲ್ಲಿದ್ದೀರೋ ಏನಾದರೂ ಈ ಇಲ್ಲೀಗಲ್ ಸಂಬಂಧಗಳಿದ್ದಾಗ ಸ್ವಲ್ಪ ಮಟ್ಟಿಗೆ ಕೊನೆಯ ಭಾಗದಲ್ಲಿ ಅವಮಾನಗಳಾಗ್ತಕ್ಕಂಥದ್ದು, ನಿಮ್ಮ ಮೇಲೆ ಅಪಪ್ರಚಾರ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ತೋರಿಸ್ತದೆ. ಅದರ ವಿಚಾರವಾಗಿ ಸ್ವಲ್ಪ ಜಾಗರೂಕರಾಗಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಭಾಳ ಮುಖ್ಯ. ವಿದ್ಯಾರ್ಥಿ ವರ್ಗದವ್ರಿಗೆ ಶುಭತ್ವ, ಎಕ್ಸ್ಟ್ರೀಮ್ ಲೆವೆಲ್ ಆಫ್ ಥಾಟ್ಸ್ ಇರುತ್ತೆ, ಗುಡ್ ಇರ್ತದೆ.
ಗುರುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಅವರು ಸಾಧ್ಯವಾದಷ್ಟು ತ್ರಯಂಬಕ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶನಿ ಸ್ವಲ್ಪ ಶನಿಯ ಶಾಂತಿ ಅಗತ್ಯವಾಗಿ ಅಂಗವಿಕಲರಿಗೆ ಕೈಲಾದ ಸಹಾಯವನ್ನು ಮಾಡಿ. ಈ ವಾರದಲ್ಲಿ ಸಾಧ್ಯವಾದಷ್ಟು ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳು ಹಾಗೆ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸಗಳಲ್ಲಿ ಹೆಚ್ಚಿನ ಪ್ರಾಧಾನ್ಯತೆಯನ್ನು ತೊಡಗಿಸ್ಕೊಳ್ತಕ್ಕಂಥದ್ದು ಮಾಡಿ. ಯೂಶಲಿ ಈ ವಾರ ನಿಮಗೆ ಶುಭವಾಗ್ತದೆ. ಹಾಗೆ ಕನ್ಯಾ ರಾಶಿಯವರ ಫಲಾನುಫಲಗಳೇಗಿರ್ತಕ್ಕಂಥದ್ದು ನೋಡಿ. ಕನ್ಯಾ ರಾಶಿಯವರು ಮಾಡ್ತಕ್ಕಂಥ ಕಾರ್ಯ ಸಫಲತೆ ಬ ಆಗಲಿಲ್ಲ ಅಂತ ವಾಪಸ್ ಮತ್ತೆ ಹಿನ್ನಡೆ ಅನುಭವಿಸ್ತಕ್ಕಂಥ ಸಾಧ್ಯತೆ ಬರ್ತದೆ. ಬಟ್ ಅಫ್ಕೋರ್ಸ್ ನೀವು ಆ ಕಾರ್ಯವನ್ನು ಸರಳವಾಗಿ ಬುದ್ಧಿವಂತಿಕೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರ್ಯಾವ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ವಿಚಾರದಲ್ಲಿ ಒಂದಷ್ಟು ಶುಭ ಕಾರ್ಯಗಳು ಅಂದರೆ ಬರಬೇಕಾಗಿರ್ತಕ್ಕಂಥ ಹಣ ನಿಮ್ಮ ಪ್ರಯತ್ನದಿಂದ ಮತ್ತೆ ವಾಪಸ್ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಕೇವಲ ಪ್ರಯತ್ನ ನಿಮಗೆ ಮ್ಯಾಕ್ಸಿಮಮ್ ಯಶಸ್ಸನ್ನು ಕೊಡುತ್ತೆ. ಫ್ಯಾಮಿಲಿ ಹಾಗೆ ಹಣಕಾಸಿನ ಬಗ್ಗೆ ಆಲೋಚನೆಗಳು ಕನ್ಯಾ ರಾಶಿಯವರಿಗೆ ಆಗ್ತದೆ. ಧನವೃದ್ಧಿ ಇರತಕ್ಕಂಥ ವಾರ ಕೂಡ ಆಗ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ಹಾಗೆ ವ್ಯವಹಾರಸ್ಥರಿಗೂ ಕೂಡ ಶುಭತ್ವ ಇರತಕ್ಕಂಥ ಸಂದರ್ಭಗಳು ಕೂಡ ಇದೆ. ಧನಾಧಿಪತಿ ತೃತೀಯ ಭಾವಕ್ಕೆ ಹೋಗ್ತಾರೆ. ಬೈ ಎಫರ್ಟಿಂದ ಗೆಲ್ತೀರಿ. ನೀವು ಪಟ್ಟಿರ್ತಕ್ಕಂಥ ಕಷ್ಟಪಟ್ಟಿರ್ತಕ್ಕಂಥದ್ದು ಈಗ ಸಫಲತೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೆ ಇದು ಒಂದು ಬ್ಯೂಟಿಫುಲ್ ವಾರ ಇರ್ತಕ್ಕಂಥದ್ದು ಚೆನ್ನಾಗಿದೆ. ಹಾಗೆ ತುಲಾರಾಶಿಯವರ ಫಲಾಫಲ ಇರತಕ್ಕಂಥದ್ದು ನೋಡಿ. ತುಲಾರಾಶಿಯವರಿಗೆ ಶುಕ್ರ ರಾಶಿಯಲ್ಲಿರ್ತಕ್ಕಂಥದ್ದು ಎದ್ದ ಎರಡರ ಸ್ಥಾನಕ್ಕೆ ಹೋಗುತ್ತೆ. ಧನಸ್ಥಾನ ಅಂತ ಹೋಗ್ತು. ಈ ಧನಸ್ಥಾನ ಶು ಕುಜನೊಟ್ಟಿಗೆ ಸೂರ್ಯನೊಟ್ಟಿಗೆ ಲಾಭಾಧಿಪತಿಯೊಟ್ಟಿಗಿದ್ದಾನೆ. ಏನಾದರೂ ಪ್ಲ್ಯಾನ್ ಮಾಡ್ಕೊಳ್ಳಿ ಈಗ. ಕುಟುಂಬ ಅಥವಾ ಹಣಕಾಸು ವ್ಯಾವಹಾರಿಕವಾಗಿ ಶುಭವನ್ನು ತರ್ತಕ್ಕಂಥಿರುತ್ತೆ. ಒಂಬತ್ತು ಹನ್ನೆರಡರ ಅಧಿಪತಿ ಲಗ್ನಕ್ಕೆ ಬರ್ತಾನೆ, ಬಲ ಇರ್ತದೆ ಲಗ್ನದಲ್ಲಿರ್ತಕ್ಕಂಥ ಬುಧ. ಬುದ್ಧಿವಂತಿಕೆಯಿಂದ ಎಲ್ಲವನ್ನ ಸಾರ್ಟ್ ಔಟ್ ಮಾಡಬೇಕು ಅಂತ. ಚಂದ್ರ ಸಹಿತವಾಗಿ ತೃತೀಯ ಚತುರ್ಥ ಪಂಚಮದಲ್ಲಿ ಅದು ಹೋಗ್ತದೆ. ಕಷ್ಟಪಟ್ಟರೆ ಫಲ, ಸುಖ, ಲಾಭ ಇವೇ ಮೂರು ಇರ್ತದೆ. ತುಲಾರಾಶಿಯವರು ಈ ವಾರ ಹೆಚ್ಚಿನದಾಗಿ ಬಿಸ್ನೆಸ್ಗೆ ಪ್ರಿಯಾರಿಟಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಬುಧಶಾಂತಿ ಭಾಳ ವಿಶೇಷವಾಗಿ ವಿಷ್ಣು ಸಹಸ್ರನಾಮವನ್ನು ತುಲಾರಾಶಿಯವರು ಪಠಣೆ ಮಾಡಿ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಲಾಭ ಬರ್ತಕ್ಕಂಥಿರ್ತದೆ. ಆರರ ಸ್ಥಾನದಲ್ಲಿರ್ತಕ್ಕಂಥ ಚತುರ್ಥಾಧಿಪತಿನ ಆರರ ಸ್ಥಾನ ಹಲವಾರು ರಿಪಿಟೇಷನ್ಸ್ ಮಾಡಿ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಅಥವಾ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಶ್ರದ್ಧೆ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ಬೋದು. ಸಾಧ್ಯವಾದರೆ ಸರಸ್ವತಿಯ ಮಂತ್ರಗಳನ್ನು ವಿದ್ಯಾರ್ಥಿಗಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಹೆಚ್ಚಿನ ಮಹತ್ವವನ್ನು ಹಣದ ವಿಚಾರಕ್ಕೆ ತೊಡಗಿಸ್ಕೊಳ್ಳಿ. ಅಂದರೆ ಅರ್ಥಾತ್ ಬಿಸ್ನೆಸ್ಸಲ್ಲಿ ತೊಡಗಿಸ್ಕೊಳ್ಳಿ, ಫ್ಯಾಮಿಲಿಯ ವಿಚಾರಕ್ಕೆ ತೊಡಗಿಸ್ಕೊಳ್ಳಿ. ಈ ವಾರ ಶುಭವಾಗ್ತದೆ. ಅನ್ಯತಃ ಬೇರೆ ಆಲೋಚನೆಗಳು ಬೇಡ. ಸಾಧ್ಯವಾದಷ್ಟು ನಿಮ್ಮ ಮನೆ, ನಿಮ್ಮ ಸಂಗಾತಿ ಇದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿದ್ರೆ ವೆಲ್, ಖಂಡಿತ ಒಳ್ಳೆಯದು.
ಹಾಗೆ ವೃಶ್ಚಿಕ ರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಶ್ಚಿಕ ರಾಶಿಯಲ್ಲಿ ಶುಕ್ರ, ಸೂರ್ಯ ಹಾಗೆ ಕುಜರಿದ್ದಾರೆ, ಬಲ ಜಾಸ್ತಿ ಇದೆ. ಈ ಸಂದರ್ಭಗಳು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನೀವು ಸಾಧನೆ ಮಾಡ್ತಕ್ಕಂಥ ಒಂದು ಸಮಯ. ಆದರೆ ನೋಡಿ, ಲಾಭಾಧಿಪತಿ ನಷ್ಟಕ್ಕೆ ಬರ್ತಾ ಇದ್ದಾನೆ. ಸ್ವಲ್ಪ ನೀವು ನಷ್ಟವನ್ನು ಹೊಂದತಕ್ಕಂಥ ಸಂದರ್ಭ ಕೊನೆಯ ಭಾಗದಲ್ಲಿ, ಅರ್ಥಾತ್ ಇಪ್ಪತ್ನಾಲ್ಕರಿಂದ ಸ್ವಲ್ಪ ಜಾಗರೂಕತೆ, ಹಣಕಾಸಿನ ಮೇಲೆ ವಿಚಾರ ಸರಿಯಾಗಿ ಕಾನ್ಸಂಟ್ರೇಷನ್ ಮಾಡಬೇಕು. ವೃಶ್ಚಿಕ ರಾಶಿ ತಾವು ನನಗೆಲ್ಲ ಗೊತ್ತು ಅಂತಕ್ಕಂಥ ಅಹಮ್ಮನ್ನು ಈ ವಾರ ಬಿಡಬೇಕು. ನಷ್ಟಾಧಿಪತಿ ಲಗ್ನದಲ್ಲಿದ್ದಾನೆ, ದಶಮಾಧಿಪತಿ ಲಗ್ನದಲ್ಲಿದ್ದಾನೆ, ಎಲ್ಲ ನನಗೆ ಗೊತ್ತು ಅಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರುತ್ತೆ. ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡಿಸ್ಕೊಳ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಬಲ. ಚತುರ್ಥ ಭಾವದಲ್ಲಿ ರಾಹು ಸ್ಥಿತವಾಗಿದ್ದಾನೆ. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಸಾಧಾರಣವಾಗಿ ಬಸ್ಟ್ ಅಂದರೆ ತಾನು ಎಷ್ಟು ಎಫರ್ಟ್ ಹಾಕ್ತೀರೋ ಅಷ್ಟನ್ನು ಗೆಲ್ತೀರಿ. ವಿಶೇಷವಾಗಿ ವೃಶ್ಚಿಕ ರಾಶಿಯವರಿಗೆ ಈ ವಾರದ ಫಲವನ್ನು ನಾವು ನೋಡೋದಾದರೆ ನಿಮ್ಮ ಪ್ರಯತ್ನವೇ ಗೆಲುವು. ಪ್ರಯತ್ನ ಪಡೆದಲ್ಲ ನನಗೆ ಗೊತ್ತು ನಾನು ಮಾಡ್ತೀನಿ ಅಂದರೆ ಸೋಲ್ತೀರಿ. This is the fact. ಈ ವಾರ ಸಾಧ್ಯವಾದಷ್ಟು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಧನುರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಧನುರಾಶಿ ಅಧಿಪತಿ ಅಷ್ಟಮದಲ್ಲಿ ವಕ್ರನಾಗಿದ್ದಾನೆ. ಚಂದ್ರ ಸಹಿತವಾಗಿ ಲಗ್ನ ಧನ ಹಾಗೆ ತೃತೀಯ ಭಾವದಲ್ಲಿ ಹಾದು ಹೋಗ್ತದೆ. ಹನ್ನೆರಡರ ಸ್ಥಾನದಲ್ಲಿ ಸೂರ್ಯ, ಹನ್ನೊಂದರ ಅಧಿಪತಿ ಆಗಿರ್ತಕ್ಕಂಥದ್ದು ಶುಕ್ರ ಸಹಿತವಾಗಿ ಹನ್ನೆರಡಕ್ಕೆ ಬರ್ತಾ ಇದ್ದಾನೆ. ದಶಮಾಧಿಪತಿ ಲಗ್ನಕ್ಕೆ ಅಂದರೆ ಹನ್ನೊಂದರ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಯಾರ್ಯಾರು ಈ ಧನುರಾಶಿಯಲ್ಲಿದ್ದೀರೋ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ಧನುರಾಶಿಯವರು ಸೋಂಬೇರಿತನವನ್ನು ಬಿಡಿ, ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ, ಆದರೆ ಮಧ್ಯಭಾಗದಿಂದ ಲಾಭಕ್ಕೆ ಬರ್ತದೆ. ದಾಂಪತ್ಯದಲ್ಲಿ ಸಮಸ್ಯೆಗಳಿತ್ತು, ಸ್ವಲ್ಪ ಮಟ್ಟಿಗೆ ಶುಭತ್ವವನ್ನು ತರ್ತಕ್ಕಂಥದ್ದು ಇರುತ್ತೆ. ಹಾಗೆ ಭೂಮಿಯ ವಿಚಾರದಲ್ಲಿ, ಬಂಡವಾಳವನ್ನು ಹಾಕ್ತಕ್ಕಂಥ ವಿಚಾರದಲ್ಲಿ ಆಲೋಚಿಸಿ ಬಂಡವಾಳವನ್ನು ಹಾಕಿ, ಖಂಡಿತ ಶುಭವಾಗ್ತದೆ. ಒಂದು ವಿದೇಶ ಪ್ರಯಾಣಕ್ಕೆ ಯಶಸ್ವಿಯನ್ನು ತರ್ತ ಯಶಸ್ಸನ್ನು ತರ್ತಕ್ಕಂಥ ವಾರ ಕೂಡ ಆಗುತ್ತೆ. ಬಟ್ ಲಾಭಾಧಿಪತಿ ನಷ್ಟದಲ್ಲಿದ್ದಾನೆ, ಸ್ವಲ್ಪ ಜಾಗರೂಕತೆ, ಲಾಭ ಎಲ್ಲ ಕಳ್ಕೊಬೇಕಾಗುತ್ತೆ ಈ ವಾರ, ಚೂರು ಜಾಗರೂಕತೆ ಆಗಬೇಕು. ಧನಾಧಿಪತಿ ಚತುರ್ಥ ಭಾವದಲ್ಲಿ ವಕ್ರ, ಬಂದಿರತಕ್ಕಂಥ ಲಾಭವನ್ನು ಸೇವ್ ಮಾಡಿ. ಬಹಳ ಮುಖ್ಯವಾಗಿ ನೀವು ಕೇವಲ ಧನುರಾಶಿಯವರಾಗಿದ್ದರೆ ಇರುವೆಗೂಡಿಗೆ ಸಕ್ಕರೆಯನ್ನು ಹಾಕ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಹಾಗೆ ದುರ್ಗಾರಾಧನೆ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ದುರ್ಗಾ ದೇವಸ್ಥಾನಕ್ಕೆ ಮಲ್ಲಿಗೆ ಪುಷ್ಪವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿ ಅರ್ಚನೆಯನ್ನು ಮಾಡಿಸ್ಕೊಂಡ್ಬಿಟ್ಟು ಬನ್ನಿ, ಸ್ವಲ್ಪ ಮಟ್ಟಿಗೆ ಶುಭವಾಗ್ತದೆ. ಹಾಗೆ ಮಕರ ರಾಶಿ ನೋಡಿ. ಮಕರ ರಾಶಿಯವರಿಗೆ ಏಕಾದಶ ಭಾವದಲ್ಲಿ ಸ್ಥಿತ ಚಂದ್ರ ಮೊದಲ ಭಾಗದಲ್ಲಿ ಸ್ವಲ್ಪ ನಿಮಗೆ ಸಣ್ಣ ಪುಟ್ಟ ನಷ್ಟಗಳನ್ನು ತರ್ತದೆ.
ಕೆಲವೊಂದು ವಿಚಾರಗಳು ಏನಂದರೆ ಅತಿಯಾದಂಥ ಈ ಕೋಪ ಅಥವಾ ಅನ್ನೆಸೆಸರಿಯಾಗಿ ಬರ್ತಕ್ಕಂಥ ಶತ್ರುಗಳು ಮೊದಲ ವಾರದಲ್ಲಿ ಸ್ವಲ್ಪ ಸಮಸ್ಯೆಯನ್ನು ತರ್ತದೆ. ತದನಂತರದಲ್ಲಿ ನಿಮಗೆ ಶುಭತ್ವ ಇರ್ತಕ್ಕಂಥದ್ದು, ಲಾಭ ಬರ್ತಕ್ಕಂಥದ್ದು, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಕೂಡ ಇದೆ. ಒಂದು ಕಾಂಪ್ರಮೈಸಿಂಗ್ ನೇಚರನ್ನು ಬೆಳೆಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ. ಅಫ್ಕೋರ್ಸ್ ನಿಮಗೆ ಈ ವಾರ ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಪ್ರಯತ್ನದ ಗೆಲುವು ಖಂಡಿತವಾಗಿದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರತಕ್ಕಂಥದ್ದು, ಸದುಪಯೋಗ ಮಾಡ್ಕೊಳ್ಳಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದ್ದರೆ it's a very best ವಾರ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದೀರೋ ಒಳ್ಳೆಯ ಆಲೋಚನೆ, ಒಳ್ಳೆಯ ಮಾತುಗಳು ನಿಮಗೆ ಯಶಸ್ಸನ್ನು ಕೊಡುತ್ತೆ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರ ವಹಿವಾಟುಗಳು ಕೂಡ ಸುಲಲಿತವಾಗಿ ಮಧ್ಯಭಾಗದಿಂದ ಚೆನ್ನಾಗಿರ್ತದೆ. ಯಾರು ಮಕರ ರಾಶಿಯಲ್ಲಿದ್ದಿರೋ ಗಣಪತಿಯ ಆರಾಧನೆಯನ್ನು ಮಾಡೋದು ಮರಿಬೇಡಿ. ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರಧಾನವಾಗಿ ಕೊಡ್ತಕ್ಕಂಥದ್ದು ಬಹಳ ಮುಖ್ಯವಾಗ್ತದೆ. ಓಂ ಗಂ ಗಣಪತಯೇ ನಮಃ ಮಂತ್ರವನ್ನು ಪಠಣೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವರ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಕುಂಭರಾಶಿಯವರಿಗೆ ಮೊದಲ ವಾರ ಲಾಭ ಸ್ಥಾನದಲ್ಲಿ ಚಂದ್ರ ಅದು ಹೋಗ್ತದೆ. ಸ್ವಲ್ಪ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಮಧ್ಯಭಾಗದಲ್ಲಿ ಸ್ವಲ್ಪ ನಷ್ಟವನ್ನು ತಂದರೂ ಸಹಿತ ನಿಮಗೆ ಒಂದು ಯೂಶಲಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತಕ್ಕಂಥ ಸಮಯ. ಕಷ್ಟ ಬಿದ್ದಿದ್ದು ಕಷ್ಟ ಆದರೂ ಪರವಾಗಿಲ್ಲ, ನಾನು ನನ್ನ ಕೆಲಸವನ್ನು ಮುಗಿಸ್ಲೇಬೇಕು ಅಂತಕ್ಕಂಥ ಮನೋಭಾವತೆ ಬರ್ತದೆ. ದಶಮ ಸ್ಥಾನದಲ್ಲಿ ಕುಜ, ಸೂರ್ಯ, ಶುಕ್ರರಿದ್ದಾರೆ. ಹೆಸರು ಕೀರ್ತಿ ಪ್ರತಿಷ್ಠೆಗೆ ಕೇಂದ್ರ ಭಾವದಲ್ಲಿ ಎತ್ತರ ಸ್ಥಾನ, ಸಾಧನೆಗೆ ಏಳಿ ಮಾಡಿಸಿದ ವಾರ. ಕುಂಭರಾಶಿಯವರಿಗೂ ತನಕ ಹಣಕಾಸಿನ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಗಣಪತಿಯ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಖಂಡಿತವಾಗಿ ಶುಭದ ವಾರ ನಿಮಗೆ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು ಇರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಜಯವನ್ನು ಸಾಧಿಸ್ತಕ್ಕಂಥದ್ದು ಕುಂಭರಾಶಿಯವರಿಗೆ ವಾರ ಸು ತೋರಿಸ್ತಾ ಇದೆ. ಸಾಲದ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಚಿಂತನೆಗಳನ್ನು ಮಾಡ್ತೀರಿ. ಅದಕ್ಕೆ ಲೋನು ಮತ್ತೊಂದು ಈ ವಿಚಾರದಲ್ಲಿ ಸ್ವಲ್ಪ ಏಳಿಗೆ ಸಿಗ್ತಕ್ಕಂಥದ್ದು ಕುಂಭರಾಶಿಯವರಿಗೆ ಸಿಗ್ತದೆ. ಬಟ್ ಅಫ್ಕೋರ್ಸ್ ನನ್ನ ಅನಾಲಿಸಿಸ್ ಪ್ರಕಾರ ಕುಂಭರಾಶಿಯವರು ಸಾಧ್ಯವಾದಷ್ಟು ಸಾತ್ವಿಕವಾಗಿರಿ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ದುರ್ಗಾರಾಧನೆ ಮಾಡೋದು ಮರಿಬೇಡಿ, ಇದು ಬಹಳ ಒಳ್ಳೆಯದು. ಕೊನೆಯದಾಗಿ ಮೀನರಾಶಿ ಈ ವಾರದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮೀನರಾಶಿ ಮೀನರಾಶಿಯವರಿಗೆ ಬಹಳ ಮುಖ್ಯವಾಗಿ ಚಂದ್ರ ಕೊನೆಯ ಭಾಗದವರೆಗೂ, ಅಂದರೆ ಅರ್ಥಾತ್ ವಾರದ ಕೊನೆಯ ಭಾಗದವರೆಗೂ ಸ್ವಲ್ಪ ಮಟ್ಟಿಗೆ ಶುಭವನ್ನು ಕೊಡುತ್ತೆ. ಅಟ್ಲೀಸ್ಟ್ ಕೊನೆಯಲ್ಲಿ ಅಂತ್ಯದಲ್ಲಿ ಸ್ವಲ್ಪ ನಷ್ಟವನ್ನು ತರ್ತದೆ. ನೀವು ಈ ಒಂದು ಸಂದರ್ಭ ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥ ಸಂದರ್ಭ. ಹಣಕಾಸಿನ ಬಗ್ಗೆ ಸ್ವಲ್ಪ ಜಾಗರೂಕತೆ, ಮಕ್ಕಳ ಚಿಂತನೆಗಳನ್ನು ಕಡಿಮೆ ಮಾಡಿಕೊಳ್ಳಿ. ಮೀನರಾಶಿಯಲ್ಲಿರ್ತಕ್ಕಂಥವರು ಸಾಧ್ಯವಾದಷ್ಟು ಹಣಕಾಸಿನ ಮೇಲೆ ಹಿಡಿತವನ್ನು ಸಾಧಿಸಬೇಕು.
ಕೆಲಸದ ವಿಚಾರದಲ್ಲಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸಾಧ್ಯತೆಗಳನ್ನು ಇಲ್ಲಿ ತೋರಿಸ್ತದೆ. ಆರರ ಅಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನ ಬದಲಾವಣೆಗೆ ಅಪೇಕ್ಷೆಯನ್ನು ಮಾಡ್ತದೆ. ಕೆಲಸ ಫ್ಲಕ್ಚುಯೇಟ್ ಆಗ್ತಕ್ಕಂಥ ಸನ್ನಿವೇಶಗಳಿರ್ತದೆ, ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು. ಒಂಬತ್ತರ ಸ್ಥಾನ ಕುಜ ಶುಕ್ರ ಭಾಗ್ಯಸ್ಥಾನದಲ್ಲಿದ್ದರೂ ಶುಭವನ್ನು ಕೊಡಲಿಕ್ಕೆ ಅಷ್ಟು ಉತ್ತಮವಿಲ್ಲ. ಧನಾಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿ ಬಂದರೂ ಬಂತು, ಇಲ್ಲ ಅನ್ನೋದಿಲ್ಲ. ವ್ಯಾವಹಾರಿಕವಾಗಿ ನಾವು ನೋಡೋದಾದ್ರೆ ವ್ಯಾವಹಾರಿಕವಾಗಿ ಸಪ್ತಮಾಧಿಪತಿ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಅಲ್ಲೂ ಕೂಡ ದಾಂಪತ್ಯದಲ್ಲಿ ಕೆಲವೊಂದು ವಿರಸಗಳು ಕಾಣುತ್ತೆ. ಅಗತ್ಯವಾಗಿ ಅಗತ್ಯವಾಗಿ ರಾಹು ಶಾಂತಿ ಮಾಡ್ಕೋಬೇಕು. ಎಕ್ಸ್ಟ್ರೀಮ್ ಆಗಿ ಯೋಚನೆ ಮಾಡೋದು ಬಿಟ್ಬಿಡಿ. ಯಾರ್ಯಾರು ಮೀನರಾಶಿಲಿದ್ದಿರೋ ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರ್ತದೆ. ಈ ವಾರದ ಫಲ ಮೀನರಾಶಿಯವರಿಗೆ ಡಿಪೆಂಡೆನ್ಸಿಯನ್ನು ಕಡಿಮೆ ಮಾಡ್ಕೊಳ್ಳಿ. ಕೆಲಸದಲ್ಲಿ ಕಷ್ಟ ಅಂದರೆ ಏನೇ ಸಮಸ್ಯೆ ಬಂದರೂ ಅದನ್ನು ಶ್ರದ್ಧೆಯಿಂದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಖಂಡಿತ ಶುಭವಾಗ್ತದೆ. ರಾಯರ ಅನುಗ್ರಹವನ್ನು ರಾಯರ ಅನುಗ್ರಹಕ್ಕೆ ಬೇಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.